ಹತ್ತು ಲೈನ್ ಲೈನಕ್ಕಿದೆ ಹೋಗು ನೀನ್ ಅದ್ರಲ್ಲಿ ಯಾವ್ದು ಮುಕ್ತಿ ಹುಡುಕಿದೆ ಅಂತ ನೀನ್ ಹುಡ್ಕೊಂಬಂತಾರೆ ನಾವು ಹೋಗ್ತಾ ಇದ್ದಂಗೆ ಅವ್ರ ಅನುಗ್ರಹ ಆಗುತ್ತೆ ನಮ್ಗೆ ಯಾರು ನಮ್ಮ ಗುರುಗಳ ಅನುಗ್ರಹ ಗುರುಗಳ ಅನುಗ್ರಹದಿಂದ ಕೊಚ್ಚೆ ನೀರನ್ನು ನಮ್ಗೆ ಕೊಟ್ರು ಅದು ಪರಿಶುದ್ಧವಾದ ನೀರಾಗತ್ತೆ ಕಾಣಿಸುತ್ತೆ ನೋಡಿದ್ರಿಗೆ ಕೊಚ್ಚೆ ನೀರಾಗಿ ಇರುತ್ತೆ ಬಂದಿದೆ ನಾವು ತಿನ್ನಿದೀವಿ ರಿಶ್ಚಂದ್ರ ಕಟ್ಟಿದೆಯಲ್ಲ ಅಲ್ಲಿ ನಾವು ಕುಂತು ಪೂಜೆ ಮಾಡ್ತೀವಿ ಜ್ಞಾನ ಮಾಡ್ತೀವಿ ಆಗ ನಾವು ಬರೀ ಗಂಜ ಮಾತ್ರ ಸೇವನೆ ಮಾಡ್ತೀವಿ ಆಹಾರ ಒಂದು ತಿಂಗಳಿಗೆ ಒಮ್ಮೆ ಅವಾಗ ಮಾಡೋದು ಸತ್ಯ ಸಮಯ ಅದು ತಿಂತಾರೆ ಸತ್ಯ ಹೌದು ಅದೇ ಎಲ್ಲಾರ್ದ ಏನು ತಿನ್ನಲ್ಲ ತಿನ್ನಲ್ಲ ನಮಗೆ ಅಲ್ಲಿ ಹೋಗಿ ನಿಲ್ತಿದಂಗೆನೆ ಅವನು ಏನು ಬೇಡ್ಕೊಂಡಿದ್ದಾನೆ ಅಂತ ನಮಗೆ ಒಂದು ಗೊತ್ತಾಗತ್ತೆ ಏನು ಬೇಡ್ಕೊಂಡಿದ್ದಾನೆ ಇನ್ನು ಕೆಲವರು ಏನೇನು ಆಸೆ ಇಟ್ಕೊಂಡಿರ್ತಾರೆ ನಾನು ಅದ್ ಮಾಡ್ಬೇಕಿದ್ ಅದ್ ಬಾಕಿ ಇರುತ್ತೆ ಅವ್ರದ್ದನ್ನ ನಾವು ಮುಟ್ಟಲ್ಲ ಅವರನ್ನ ಕಾಲಲ್ಲಿ ಓದೋಗ್ತೀವಿ ನೀನು ಇನ್ನೂ ಆಸೆ ಇಟ್ಕೊಂಡಿದ್ಯಾ ಇನ್ನೂ ಮುಕ್ತಿನೇ ಸಿಕ್ಕಿಲ್ಲ ಓಕೆ ಅಂತ ಹೆಣಗಳು ಮಾತ್ರ ತಿನ್ನೋದು ಮುಕ್ತಿ ಮುಕ್ತಿ ನನಗೆ ಬೇಕು ನನಗೆ ಸಾಕು ಈ ಜೀವನ ನಾನು ನಾಲ್ಕಾರು ಕಡೆ ದೇವಾಲಯಗಳ ಸೇವೆ ಮಾಡಿ ಸೇವೆ ಮಾಡಿ ನಾನು ಎಷ್ಟೋ ಕರ್ಮಗಳನ್ನು ಮಾಡುತ್ತೀನಿ ಅದಕ್ಕೆ ಪಾಪಾಗೆ ನನಗೆ ವಿಮೋಚನೆ ಬೇಕು ಅಂತ ಬೇಡಿರಬೇಕು ನೀವು ಕೂಡ ಗೌರಿ ಹೆಣ ಸಿಗುವಂತ ಸ್ವಾಮಿ ನಾವೆಲ್ಲ ನಾವೆಲ್ಲ ಸಮಯದಲ್ಲಿ ಗುರುಗಳ ಗುರುಗಳು ಆಗಿರುತ್ತೆ ಕಳಿಸ್ತಾರೆ ಅಲ್ಲಿ ಹತ್ತು ಹೆಣಗಳ ಲೈನಕ್ಕಿದೆ ಹೋಗು ನೀನು ಅದರಲ್ಲಿ ಯಾವುದು ಮುಕ್ತಿ ಹುಡುಕಿದೆ ಅಂತ ನೀನು ಹುಡ್ಕೊಂಬಂತಾರೆ ನಾವು ಹೋಗ್ತಾ ಇದ್ದಂಗೆನೆ ಅವರ ಅನುಗ್ರಹ ಆಗುತ್ತೆ ನಮಗೆ ಯಾರು ನಮ್ಮ ಗುರುಗಳ ಅನುಗ್ರಹ ಗುರುಗಳ ಅನುಗ್ರಹದಿಂದ ಕೊಚ್ಚೆ ನೀರನ್ನು ನಮಗೆ ಕೊಟ್ರು ಅದು ಪರಿಶುದ್ಧವಾದ ನೀರಾಗುತ್ತೆ ಅದು ನಾವಾಗಿ ಹೋಗಿ ಕುಡಿದಾಗ ಅದು ಕೊಚ್ಚೆ ನೀರೇನೆ ಗುರುಗಳ ಮಾತಿಗೆ ಬೆಲೆ ಕೊಟ್ಟು ಹೋದಾಗ ಅದು ನಮಗೆ ಪರಿಶುದ್ಧವಾಗಿಬಿಡುತ್ತೆ ಈಗ ಗುರುಗಳು ಆದ್ಯ ಮಾಡ್ತಾರೆ ಅವರು ನಮಗೆ ಪರೀಕ್ಷೆ ಮಾಡ್ತಾರೆ ಇವರಿಗೆ ದೀಕ್ಷೆ ಕೊಡ್ಬೋದಾ ನಮ್ಮ ಆಗ್ನೆಗೆ ಕಟ್ಪಡ್ತಾರ ಹೋಗಿ ಅಲ್ಲಿ ಆ ನೀರು ಕುಡ್ಕೊಂಬಂದ್ರೆ ನಿಂತಾರೆ ನಾವೇನು ಅದನ್ನು ಕಣ್ಣು ಮುಚ್ಚಿಬಿಟ್ಟು ಗುರು ಜ್ಞಾನ ಮಾಡ್ತೀವಿ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವು ಅಂತ ಜ್ಞಾನ ಮಾಡಿ ಕೈಲಿತ್ತಾಗ ನಮಗೆ ಪರಿಶುದ್ಧವಾಗಿ ಕಾಣಿಸುತ್ತೆ ಕೆಲವರು ತಿಳ್ಕೊಂತಾರೆ ಹೆಂಗೆ ಕಾಣಿಸುತ್ತೆ ಅಂತ ಅದು ಗುರು ಆಗ್ನೆಯಿಂದ ಮಾಡಿದಾಗ ಅದು ಸತ್ಯವಾಗುತ್ತೆ ಕಾಣಿಸುತ್ತೆ ನೋಡಿದವರಿಗೆ ಕೊಚ್ಚಿ ನೀರಾಗಿ ಇರುತ್ತೆ ಹೆಣ ತಿನ್ನು ತಿನ್ನುವಂತ ಸಂದರ್ಭ ಬಂದಿದೆ ನಾವು ತಿಂದಿದ್ದೀವಿ ನಾವು ವರ್ಷಕ್ಕೊಮ್ಮೆ ಕಾಸಿಗೆ ಹೋಗೇ ಹೋಗ್ತು ನಮ್ಮ ಗುರುಗಳಿಂದ ನಾವು ಅದು ಎಷ್ಟು ಹದಿನೈದು ದಿನ ಇಲ್ಲಾಂದ್ರೆ ನಲವತ್ತೆಂಟು ದಿನ ನಾವು ಮಾಡಬೇಕಲ್ಲಿ ಅಗೋರ ಪೂಜೆ ಅಂದರೆ ನಡು ರಾತ್ರಿನಲ್ಲಿ ಹರಿಶ್ಚಂದ್ರ ಕಟ್ಟಿದೆಯಲ್ಲ ಅಲ್ಲಿ ನಾವು ಕುಂತು ಪೂಜೆ ಮಾಡ್ತೀವಿ ಜ್ಞಾನ ಮಾಡ್ತೀವಿ ಆಗ ನಾವು ಬರೀ ಗಂಜ ಮಾತ್ರ ಸೇವನೆ ಮಾಡ್ತೀವಿ ಆಹಾರ ಒಂದು ತಿಂಗಳಿಗೆ ಒಮ್ಮೆ ಆಗಿ ಮಾಡೋದು ನಾವು ನಮ್ಮ ಪೂಜೆ ಮುಗಿದ ನಂತರ ನಾವು ಆಹಾರ ಸೇವನೆ ಮಾಡೋದು ಅಲ್ಲಿ ಜ್ಞಾನಕ್ಕೆ ಕೂತಾಗ ಇಷ್ಟು ದೊಡ್ಡ ಸಿಹ್ಮೆ ಕೊಡ್ತಾರೆ ಈವಾಗ ಅದನ್ನು ನಮ್ಮ ಕೈಲಿ ಕೊಟ್ಟರೆ ನಮಗೆ ಕೈ ಕಾಲೆಲ್ಲ ನಡುಗುತ್ತೆ ಇದನ್ನು ನಾವು ಹೆಂಗೆ ಸೇವನೆ ಮಾಡೋದು ಅಂತ ಏನು ಕೊಡ್ತಾರೆ ಗಂಜ ಅಂತಾರಲ್ಲ ಗಂಜ ಅದು ಇವಾಗ ನಮ್ಮ ಕೈಯಲ್ಲಿ ಹಿಡಿದಾಗ ನಮಗೆ ನಡೆಯುತ್ತೆ ಕೈ ಕಾಲೆಲ್ಲ ನಮ್ಮ ಗುರುಗಳ ಕಡೆಯಿಂದ ಕೊಟ್ಟಾಗ ಅವರು ಏಕಾಗ್ರತೆಗೆ ನಮ್ಮ ಜ್ಞಾನಕ್ಕೆ ಅಲ್ಲಿ ಹಗುರಗಳಿಗೆ ಅದೇನೇ ಆಹಾರ ತಿಂಗಳೋಸ್ಕರ ಹೆಣ ಅಲ್ಲಿ ಅಂದ್ರೆ ವರ್ಷಕ್ಕೊಮ್ಮೆ ನಾವು ಸಂಚಾರ ಅದು ಹೆಂಗಸರ ಹೆಣ ಅಥವಾ ಗಂಟಸ್ರ ಹೆಣ ಅದು ಅವ್ರದ್ದು ಅಂತಲ್ಲ ದೇಹ ಅನ್ನೋದು ದೇಹ ಅನ್ನೋದು ಎಲ್ಲ ಒಂದೇ ನಂತರ ಎಲ್ಲ ಎಲ್ಲಾನು ಚರ್ಮದಿಂದ ಮೂಳೆ ಮಾಂಸಗಳಿಂದ ಒಂದಾಗಿರೋದಲ್ವಾ ದೇಹ ಇದು ಹೆಣ್ಣು ಗಂಡು ಅನ್ನೋದು ಅದು ಸತ್ತ ಮೇಲೆ ಭೇದವನ್ನು ಬರಲ್ಲ ನೀವು ಕೂಡ ಒಂದು ಶವ ತಿಂದಿದೀರಿದೀವಿ ವಯಸ್ಸಿಷ್ಟು ಅವರಿಗೆ ವಯಸ್ಸು ಅನ್ನೋದಿಲ್ಲ ಸ್ವಾಮಿ ಅವರಿಗೆ ಅವರಿಗೆ ಇಚ್ಛಾಧರಣ ಮರಣ ಅವರು ನೂರ ಐವತ್ತು ವರ್ಷ ಬದುಕಿರೋರು ಇದ್ದಾರೆ ಎರಡು ಎರಡು ನೂರು ವರ್ಷ ಬದುಕೋರು ಇದ್ದಾರೆ ಇದ್ದಾರೆ ಹಿಮಾಲಯ ಪರ್ವತದಲ್ಲಿ ನಮಗೆ ಆ ಆಸೆ ಏನಿಲ್ಲ ಎಷ್ಟು ವರ್ಷ ಬದುಕು ಈವಾಗ್ಲೂ ನಮಗೆ ಮರಣ ನಾವು ನಮಗಿದ್ಧ ಆದರೆ ಆ ಮರಣ ಇನ್ನೊಬ್ಬರಿಗೆ ತ್ಯಾಗವಾಗಿರಬೇಕು ಆಗಿರಬೇಕು ಈಗ ಏನು ಹೇಳ್ತಾರೆ ಅಂದರೆ ಒಬ್ಬನ ಹತ್ರ ಕಿತ್ಕೊಳ್ಳೋಕಾಗಿರಬಾರ್ದು ಒಬ್ಬರ ಸಹಾಯಕ್ಕಾಗಿರ್ಬೇಕು ಮರಣ ಅನ್ನೋದು ನಮ್ಮ ಆಸೆ ರಾಘವೇಂದ್ರ ಅವರು ಮೊದಲು ಇಲ್ಲಿ ಅವರಿಗೆ ಅವರಿಗೆ ಸುಮಾರು ನೂರ ಹತ್ತು ವರ್ಷ ಆಗಿದೆ ನೂರತ್ತು ವರ್ಷ ನೂರತ್ತು ಕಾಶಿನಲ್ಲಿ ಹರಿಚಂದ್ರ ಘಾಟಲ್ಲಿ ಇಲ್ಲಿ ನಮಗೆ ಫಸ್ಟು ಸನ್ಯಾಸಿ ದೀಕ್ಷೆ ಕೊಟ್ಟಿದ್ದು ನಮ್ಮ ದತ್ತಪೀಠದಲ್ಲಿ